ಕರ್ನಾಟಕದ ಕರಾವಳಿ ಪ್ರದೇಶದಲ್ಲಿ ನಾಗಾಹ ಪ್ರತ್ಯಕ್ಷ ದೇವತಾಹ ಅಂದ್ರೆ ನಾಗನನ್ನು ಪ್ರತ್ಯಕ್ಷ ದೇವತೆ ಅಂತಾನೆ ನಂಬಲಾಗುತ್ತೆ. ದಕ್ಷಿಣ ಭಾರತದಲ್ಲಿ ನಾಗದೇವರ ಆರಾಧನೆ ಹಲವಾರು ಶತಮಾನಗಳಿಂದ ನಡ್ಕೊಂಡು ಬಂದಿರುವ ಒಂದು ಧಾರ್ಮಿಕ ಆಚರಣೆ. ದಕ್ಷಿಣ ಭಾರತದಲ್ಲಿ ನಾಗದೇವರನ್ನು ಆರಾಧಿಸುವ ಹಲವಾರು ಕ್ಷೇತ್ರಗಳಿವೆ. ಆದರೆ ಅವೆಲ್ಲವುಗಳಿಗೂ ಮೂಲ ಕ್ಷೇತ್ರ ಯಾವುದು ಅಂದ್ರೆ ಅದು ಕುಕ್ಕೆ ಸುಬ್ರಹ್ಮಣ್ಯ. ಇಡೀ ದಕ್ಷಿಣ ಭಾರತದಲ್ಲಿ ಯಾರಿಗಾದರೂ ಸರ್ಪದೋಷ ಅಂತ ಇದ್ರೆ ಅದಕ್ಕೆ ಪರಿಹಾರ ಮಾಡಿಸ್ಲಿಕ್ಕೆ ಎಲ್ಲರೂ ಬರೋದು ಈ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ. ಕರ್ನಾಟಕ ರಾಜ್ಯದ ದತ್ತಿ ಇಲಾಖೆಯ ಅಧೀನದಲ್ಲಿರುವ 35,000ಕ್ಕೂ ಹೆಚ್ಚು ದೇವಸ್ಥಾನಗಳಲ್ಲಿ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನ ಮೊದಲ ಸ್ಥಾನದಲ್ಲಿದೆ. ಹಾಗಿದ್ರೆ ಬನ್ನಿ ವೀಕ್ಷಕರೇ, ನಾವು ಈ ಸಂಚಿಕೆಯಲ್ಲಿ ಶ್ರೀ ಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯದ ಬಗ್ಗೆ ತಿಳ್ಕೊಳ್ಳೋಣ. ಈ ಪುಣ್ಯಕ್ಷೇತ್ರ ಇರೋದು ದಕ್ಷಿಣ ಕನ್ನಡ ಜಿಲ್ಲೆಯ ಕಡಬ ತಾಲೂಕಿನಲ್ಲಿ. ಕುಮಾರ ಪರ್ವತದಿಂದ 13 ಕಿಲೋಮೀಟರ್ ದೂರದಲ್ಲಿರುವ ಈ ಕ್ಷೇತ್ರ ಪರಶುರಾಮ ಕ್ಷೇತ್ರದ 7 ಪವಿತ್ರ ಸ್ಥಳಗಳಲ್ಲಿ ಕುಮಾರ ಪರ್ವತದ ಪ್ರತಿನಿಧಿ ಎಂದು ಪರಿಗಣಿಸಲಾಗುತ್ತೆ. ಕುಮಾರಧಾರಾ ನದಿಯ ದಂಡೆಯ ಮೇಲೆ ಸ್ಥಾಪಿತವಾಗಿರುವ ಈ ಪುಣ್ಯಕ್ಷೇತ್ರವು ಸುತ್ತಲೂ ದಟ್ಟವಾದ ಪಶ್ಚಿಮ ಘಟ್ಟಗಳಿಂದ ಸುತ್ತುವರೆದಿದೆ. ಸಾಮಾನ್ಯವಾಗಿ ಇಲ್ಲಿಗೆ ಬರುವ ಭಕ್ತರು ಇಲ್ಲಿಂದ ಸ್ವಲ್ಪವೇ ದೂರದಲ್ಲಿರುವ ಧರ್ಮಸ್ಥಳ ಕ್ಷೇತ್ರವನ್ನು ನೋಡಿಕೊಂಡು ನಂತರ ಇಲ್ಲಿಗೆ ಬರ್ತಾರೆ. ನಾನು ಕೂಡ ಇಲ್ಲಿಗೆ ಬರುವಾಗ ಹಾಗೆ ಮಾಡಿದ್ದು. ಅಂದಹಾಗೆ ನಾನು ಧರ್ಮಸ್ಥಳದ ಬಗ್ಗೆ ಕೂಡ ವಿಡಿಯೋ ಮಾಡಿದ್ದೇನೆ. ಆ ವಿಡಿಯೋದ ಲಿಂಕನ್ನು ನಾನು ಈ ವಿಡಿಯೋದ ಕೆಳಗೆ ಕೊಟ್ಟಿರ್ತೇನೆ. ನಿಮಗೆ ಅನುಕೂಲವಾದಾಗ ನೀವು ನೋಡ್ಬೋದು. ನಾವು ಸುಬ್ರಹ್ಮಣ್ಯಕ್ಕೆ ಬಂದಾಗ ನಮಗೆ ಮೊದಲು ಸಿಗೋದು ಈ ಮಹಾದ್ವಾರ. ಈ ದ್ವಾರವನ್ನು ದಾಟಿದ ಮೇಲೆಯೇ ಕುಕ್ಕೆ ಸುಬ್ರಹ್ಮಣ್ಯ ಶುರುವಾಗೋದು. ಹಾಗಾಗಿ ನಾವಿದನ್ನು ಕುಕ್ಕೆ ಸುಬ್ರಹ್ಮಣ್ಯದ ಮೊದಲ ಸ್ಥಳ ಅಂತಾನೆ ಹೇಳ್ಬೋದು. ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ನೀವು ಪ್ರೈವೇಟ್ ಹೋಟೆಲ್ಗಳಲ್ಲಿ ಉಳ್ಕೊಳ್ಬೇಕು ಅಂತಿದ್ರೆ ಈ ದ್ವಾರದ ಸುತ್ತಮುತ್ತಲೆಲ್ಲ ಕೆಲವು ಒಳ್ಳೆ ಹೋಟೆಲ್ಗಳಿವೆ.
ಈ ಪುಣ್ಯಕ್ಷೇತ್ರಕ್ಕೆ ವರ್ಷಕ್ಕೆ ಲಕ್ಷಾಂತರ ಜನರು ಭೇಟಿ ಕೊಡ್ತಾರೆ. ಹೀಗೆ ಬರುವ ಭಕ್ತರಿಗೆ ಉಳ್ಕೊಳ್ಳಿಕ್ಕೆ ಅಂತ ದೇವಸ್ಥಾನದ ಆಡಳಿತ ಮಂಡಳಿಯವರು ಹಲವಾರು ದೊಡ್ಡ ವಸತಿ ಗೃಹಗಳನ್ನ ನಿರ್ಮಿಸಿದ್ದಾರೆ. ನೀವು ಇಲ್ಲಿ ಉಳ್ಕೊಳ್ಬೇಕು ಅಂದ್ರೆ ಈ ವಸತಿ ಗೃಹಗಳಲ್ಲಿ ನಿಮ್ಮ ಆಧಾರ್ ಕಾರ್ಡ್ ತೋರಿಸಿದ್ರೆ ಸಾಕು, ನಿಮಗೆ 24 ಗಂಟೆಗಳವರೆಗೂ ರೂಮ್ ಕೊಡ್ತಾರೆ. ಅಂದಹಾಗೆ ನೀವು ಈ ವಸತಿ ಗೃಹಗಳನ್ನ ಆನ್ಲೈನ್ನಲ್ಲಿ ಕೂಡ ಬುಕ್ ಮಾಡ್ಬೋದು. ನೀವು ಈ ಕೆಳಗಿರುವ ವೆಬ್ಸೈಟ್ಗೆ ಹೋಗಿ ಅಲ್ಲಿ ನಿಮ್ಮ ವಿವರ ಕೊಟ್ಟು ನಿಮಗೆ ಬೇಕಾದ ಡೇಟ್ಗೆ ರೂಮನ್ನು ಬುಕ್ ಮಾಡ್ಕೊಳ್ಬೋದು. ನಾನು ನಿಮಗೆ ದ್ವಾರವನ್ನು ತೋರಿಸೋಕೆ ಪ್ರಮುಖ ಕಾರಣ ಏನು ಅಂದ್ರೆ, ನಾವು ಇಲ್ಲಿಂದ ಬಲಕ್ಕೆ ನಡ್ಕೊಂಡು ಹೋದ್ರೆ ಇಲ್ಲಿಂದ 100 ಮೀಟರ್ ದೂರದಲ್ಲೇ ಕುಮಾರಧಾರ ನದಿ ಸಿಗುತ್ತೆ. ಇಲ್ಲಿಗೆ ಬರುವ ಭಕ್ತಾದಿಗಳು ಸುಬ್ರಹ್ಮಣ್ಯ ಸ್ವಾಮಿಯ ದರ್ಶನ ಪಡೆಯೋಕೆ ಮುಂಚೆ ಈ ಕುಮಾರಧಾರ ನದಿಯಲ್ಲಿ ಮಿಂದು ಹೋಗುವುದು ಇಲ್ಲಿನ ಪ್ರತೀತಿ. ಈ ಕ್ಷೇತ್ರದ ಆಡಳಿತ ಮಂಡಳಿ ಇಲ್ಲಿಗೆ ಬರುವ ಭಕ್ತಾದಿಗಳಿಗಾಗಿ ನದಿಯ ದಂಡೆ ಮೇಲೆ ಒಂದು ದೊಡ್ಡ ಪ್ಲಾಟ್ಫಾರ್ಮ್ ಅನ್ನ ಕಟ್ಟಿದ್ದಾರೆ. ನಮ್ಮ ಬಲಕ್ಕೆ ನಾವು ನದಿಗೆ ಅಡ್ಡ ಹಾಕಲಾಗಿರುವ ಚೆಕ್ ಡ್ಯಾಮ್ ಅನ್ನು ಕೂಡ ನೋಡ್ಬೋದು. ಅಂದಹಾಗೆ ಈ ನದಿಯ ಮೂಲ ಹೆಸರು ಧಾರ ಅಂತ. ಸ್ಕಂದ ಪುರಾಣದ ಪ್ರಕಾರ ದೇವತೆಗಳ ಸೇನಾನಿಯಾದ ಸುಬ್ರಹ್ಮಣ್ಯ ಸ್ವಾಮಿಯು ತಾರಕಾಸುರನ ವಧೆಯ ನಂತರ ಈ ನದಿಯಲ್ಲಿ ತನ್ನ ಶಕ್ತಿ ಆಯುಧವನ್ನು ಸ್ವಚ್ಛಗೊಳಿಸಿದ್ರಂತೆ. ಆ ಕಾರಣದಿಂದಾಗಿ ಅಂದಿನಿಂದ ಈ ನದಿಯನ್ನು ಕುಮಾರಧಾರ ಅಂತ ಕರೆಯಲಾಗುತ್ತೆ. ಶಕ್ತಿ ಆಯುಧವನ್ನು ಸ್ವಚ್ಛಗೊಳಿಸಿದ ನೀರಾದ್ರಿಂದ ಈ ನದಿಯ ನೀರಿಗೆ ದಿವ್ಯವಾದ ಶಕ್ತಿ ಬಂದಿದೆ ಅಂತ ಇಲ್ಲಿನ ಪುರಾಣ ಹೇಳುತ್ತೆ. ತ್ರೇತಾಯುಗದಲ್ಲಿ ಭಗವಾನ್ ಪರಶುರಾಮರು 21 ಬಾರಿ ಕ್ಷತ್ರಿಯರನ್ನು ಭೂಮಿಯ ಮೇಲಿಂದ ನಾಶ ಮಾಡಿದ ಮೇಲೆ ಪ್ರಾಯಶ್ಚಿತ್ತಕ್ಕಾಗಿ ಇದೇ ನದಿಯಲ್ಲಿ ಮಿಂದಿದ್ರು ಎಂದು ಕೂಡ ಹೇಳಲಾಗುತ್ತೆ. ಅಷ್ಟೇ ಅಲ್ಲ, ದ್ವಾಪರಯುಗದಲ್ಲಿ ಶ್ರೀಕೃಷ್ಣನ ಮಗನಾದ ಸಾಂಬನಿಗೆ ಶಾಪದಿಂದ ಕುಷ್ಠರೋಗ ಬಂದಾಗ ಅವನು ಇಲ್ಲಿಗೆ ಬಂದು ಈ ನದಿಯಲ್ಲಿ ಸ್ನಾನ ಮಾಡಿ ನದಿಯ ದಂಡೆಯ ಮೇಲಿದ್ದ ಮಣ್ಣನ್ನೆಲ್ಲ ತನ್ನ ಮೈಗೆ ಹಚ್ಚಿಕೊಂಡ ಮೇಲೆ ಅವನಿಗೆ ಕುಷ್ಠರೋಗ ನಿವಾರಣೆ ಆಯ್ತಂತೆ. ಹಾಗಾಗಿ ಇಂದಿಗೂ ಕೂಡ ಈ ನದಿಯ ನೀರಿನಲ್ಲಿ ಚರ್ಮ ರೋಗಗಳನ್ನು ನಿವಾರಣೆ ಮಾಡುವ ಶಕ್ತಿ ಇದೆ ಎಂದು ನಂಬಲಾಗುತ್ತೆ. ಕೊಡಗಿನ ಪುಷ್ಪಗಿರಿಯಲ್ಲಿ 1600 ಮೀಟರ್ ಎತ್ತರದಲ್ಲಿ ಹುಟ್ಟುವ ಕುಮಾರಧಾರ ನದಿಯು ಪಶ್ಚಿಮ ಘಟ್ಟಗಳಲ್ಲಿ ಹರಿದು ಸುಬ್ರಹ್ಮಣ್ಯ ಕ್ಷೇತ್ರದ ಪಕ್ಕದಲ್ಲೇ ಹಾದು ಹೋಗುತ್ತೆ. ಕುಮಾರಧಾರ ನದಿಯಲ್ಲಿ ಸ್ನಾನ ಮಾಡಿದ ನಂತರ ನಾವು ಸುಬ್ರಹ್ಮಣ್ಯ ಸ್ವಾಮಿಯ ದೇವಸ್ಥಾನದ ಕಡೆಗೆ ಹೋಗ್ತಾ ದಾರಿಯಲ್ಲೇ ಹಲವಾರು ವೀಕ್ಷಣೀಯ ಜಾಗಗಳನ್ನು ನೋಡ್ತೀವಿ. ಅವುಗಳಲ್ಲಿ ಮೊದಲನೆಯದು ಶ್ರೀ ಅಭಯಪ್ರದ ಮಹಾಗಣಪತಿ ದೇವಸ್ಥಾನ. ಹೆಸರಿಗೆ ತಕ್ಕನಾಗಿ ಈ ದೇವಸ್ಥಾನದಲ್ಲಿ ಮಹಾಗಣಪತಿಯನ್ನು ಪೂಜಿಸಲಾಗುತ್ತೆ. ಈ ದೇವಸ್ಥಾನವನ್ನು ನೇಪಾಳದ ವಾಸ್ತುಶಿಲ್ಪವನ್ನು ಆಧರಿಸಿ ಕಟ್ಟಲಾಗಿದೆ ಅನ್ನೋದು ಇದರ ವಿಶೇಷ.
ನಾವಿಲ್ಲಿ 21 ಅಡಿ ಎತ್ತರದ ಏಕಶಿಲಾ ಮಹಾಗಣಪತಿಯ ಭವ್ಯ ವಿಗ್ರಹವನ್ನು ಕಾಣಬಹುದು. ಮಹಾಗಣಪತಿಯ ಇಷ್ಟೊಂದು ದೊಡ್ಡ ಪ್ರತಿಮೆ ಕರ್ನಾಟಕದಲ್ಲಿ ಸಿಗೋದು ಅತಿ ಕಡಿಮೆ. ಈ ದೇವಸ್ಥಾನವು ಸುಬ್ರಹ್ಮಣ್ಯ ಮಠದ ಅಧೀನದಲ್ಲಿ ಬರುತ್ತೆ. ಈ ದೇವಸ್ಥಾನದ ಕೆಳಮಹಡಿಯಲ್ಲಿ ಶ್ರೀನಿಕೇತನ ವಸ್ತು ಸಂಗ್ರಹಾಲಯ ಇದೆ. ಈ ವಸ್ತು ಸಂಗ್ರಹಾಲಯವು ಬೆಳಗಿನ 9:30ರಿಂದ ಸಂಜೆ 6:30ರವರೆಗೂ ಪ್ರವಾಸಿಗರಿಗಾಗಿ ತೆರೆದಿರುತ್ತೆ. ಅಭಯ ಮಹಾಗಣಪತಿ ದೇವಸ್ಥಾನದ ಎಡಕ್ಕೆ ಸ್ವಲ್ಪವೇ ದೂರದಲ್ಲಿ ವನದುರ್ಗಾದೇವಿಯ ದೇವಸ್ಥಾನ ಇದೆ. ಇಲ್ಲಿ ದುರ್ಗಾದೇವಿಯ ಮತ್ತೊಂದು ಸ್ವರೂಪವಾದ ವನದುರ್ಗಾದೇವಿಯನ್ನು ಪೂಜಿಸಲಾಗುತ್ತೆ. ಪಶ್ಚಿಮ ಘಟ್ಟಗಳ ದಟ್ಟ ಅರಣ್ಯದಿಂದ ಸುತ್ತುವರೆದಿರುವ ಈ ಕ್ಷೇತ್ರದಲ್ಲಿ ಅರಣ್ಯವನ್ನು ಮತ್ತು ಅದರಲ್ಲಿನ ಪ್ರಾಣಿ ಪಕ್ಷಿಗಳನ್ನು ರಕ್ಷಿಸುವ ದೇವಿ ಈ ವನದುರ್ಗೆ. ಅಲ್ಲಿಂದ ನಾವು ಸ್ವಲ್ಪವೇ ದೂರದಲ್ಲಿ ರೋಡಿನ ಪಕ್ಕದಲ್ಲೇ ಮತ್ತೊಂದು ಪೌರಾಣಿಕ ಸ್ಥಳವನ್ನು ನೋಡ್ತೀವಿ. ಇದರ ಹೆಸರು ಬಿಲದ್ವಾರ. ಇಲ್ಲಿ ನಾಗರಾಜ ವಾಸುಕಿಯ ಸರ್ಪರೂಪದ ಪ್ರತಿಮೆ ಮತ್ತದರ ಪಕ್ಕದಲ್ಲೇ ಒಂದು ದೊಡ್ಡ ಗುಹೆ ಇದೆ. ಪುರಾಣದ ಪ್ರಕಾರ ಈ ಗುಹೆಯು ಹಿಂದೆ ನಾಗರಾಜ ವಾಸುಕಿಯು ಅಡಗಿಕೊಂಡಿದ್ದ ಒಂದು ಬಿಲದ ದ್ವಾರ. ಹಾಗಾಗಿ ಇದಕ್ಕೆ ಬಿಲದ್ವಾರ ಎನ್ನುವ ಹೆಸರು ಬಂತು. ಈ ಬಿಲದ್ವಾರದ ಪಕ್ಕದಲ್ಲೇ ಒಂದು ಸಣ್ಣ ಪಾರ್ಕ್ ಅನ್ನು ಮಾಡಲಾಗಿದೆ. ಅಂದಹಾಗೆ ಇಲ್ಲಿಗೆ ಬರುವ ಹಲವಾರು ಜನರು ಈ ಗುಹೆಯ ಒಳಗೆ ಏನಿದೆ ಅಂತ ನೋಡೋಕೆ ಇದರ ಒಳಗೆ ಇಳಿದು ಹೋಗ್ತಾರೆ. ಇದೇನು ತುಂಬಾ ದೊಡ್ಡ ಗುಹೆಯಲ್ಲ, ಆದ್ರೆ ಒಳಗೆ ತುಂಬಾ ಕತ್ಲಿರುತ್ತೆ. ನೀವೇನಾದ್ರೂ ಇದರ ಒಳಗೆ ಹೋಗ್ಬೇಕು ಅಂದ್ರೆ ಟಾರ್ಚ್ ಲೈಟ್ ತಗೊಂಡು ಹೋಗ್ಬೇಕಾಗತ್ತೆ. ಬಿಲದ್ವಾರವನ್ನು ನೋಡಿಕೊಂಡು ನಾವು ನೇರವಾಗಿ ಈ ಕ್ಷೇತ್ರದ ಪ್ರಮುಖ ಆಕರ್ಷಣೆಯಾದ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಬರ್ತೇವೆ. ನಾವಿಲ್ಲಿ ದೇವಸ್ಥಾನದಿಂದ ಸುಮಾರು ದೂರದಲ್ಲೇ ನಮ್ಮ ವೆಹಿಕಲ್ಗಳನ್ನ ಪಾರ್ಕ್ ಮಾಡಿ ನಡ್ಕೊಂಡು ಹೋಗ್ಬೇಕಾಗತ್ತೆ. ನಾನು ನಿಮಗೆ ಇಲ್ಲಿ ಏನೇನಿದೆ ಅಂತ ತೋರಿಸ್ತಾ ನಿಮಗೆ ಈ ಕ್ಷೇತ್ರದ ಸ್ಥಳ ಪುರಾಣವನ್ನು ತಿಳಿಸ್ಕೊಡ್ತೀನಿ. ಈ ದೇವಸ್ಥಾನದ ಹಿಂದಿನ ಕಥೆಯನ್ನು ಹಲವಾರು ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ. ಇದರ ಕತೆ ಶಿವಪುರಾಣದಿಂದ ಶುರುವಾಗುತ್ತೆ. ಬ್ರಹ್ಮದೇವನ ಮಾನಸ ಪುತ್ರ ದಕ್ಷ ಪ್ರಜಾಪತಿ. ಈ ದಕ್ಷ ಪ್ರಜಾಪತಿಗೆ 13 ಪುತ್ರಿಯರು. ಅವರಲ್ಲಿ ಮೊದಲ ಇಬ್ಬರು ದಿತಿ ಮತ್ತು ಅದಿತಿ. ಕಾಲಾನಂತರ ದಕ್ಷ ಮಹಾರಾಜನು ತನ್ನ 13 ಮಕ್ಕಳನ್ನೂ ಕೂಡ ಸಪ್ತ ಋಷಿಗಳಲ್ಲಿ ಒಬ್ಬರಾದ ಕಶ್ಯಪ ಮುನಿಯ ಜೊತೆ ವಿವಾಹ ಮಾಡಿಕೊಡ್ತಾರೆ. ಕಶ್ಯಪ ಮುನಿಯು ದಿತಿಯೊಂದಿಗೆ ಕೂಡಿ ದೈತ್ಯ ಅಥವಾ ಅಸುರರಿಗೆ ಜನ್ಮ ನೀಡ್ತಾರೆ. ಹಾಗೆ ಅದಿತಿಯೊಂದಿಗೆ ಕೂಡಿ ದೇವತೆಗಳಿಗೆ ಜನ್ಮ ನೀಡ್ತಾರೆ.
ದಿತಿಗೆ ಹಲವಾರು ಜನ ಅಸುರ ಮಕ್ಕಳ ಜನನವಾಗುತ್ತೆ. ಹಿರಣ್ಯಾಕ್ಷ, ಹಿರಣ್ಯಕಶಿಪು ಇವಳ ಮಕ್ಕಳೇ. ಇವರಿಬ್ಬರ ಸಂಹಾರ ಆದ್ಮೇಲೆ ದಿತಿಗೆ ವಜ್ರಾಂಗ ಎನ್ನುವ ಮಗ ಹುಟ್ಟುತ್ತಾನೆ. ಮಹಾನ್ ಶಿವಭಕ್ತನಾದ ವಜ್ರಾಂಗನಿಗೆ ಸ್ವತಃ ಬ್ರಹ್ಮದೇವನು ವಜ್ರಾಂಗಿ ಎನ್ನುವ ಒಬ್ಬಳು ಸತಿಯನ್ನು ಸೃಷ್ಟಿ ಮಾಡ್ತಾನೆ. ಇವರಿಬ್ಬರಿಗೆ ಹುಟ್ಟುವ ಮಗನೇ ತಾರಕಾಸುರ. ತಾರಕಾಸುರ ವಯಸ್ಸಿಗೆ ಬಂದ ಮೇಲೆ ಮೂರೂ ಲೋಕಗಳನ್ನು ತನ್ನ ತೆಕ್ಕೆಯಲ್ಲಿ ಇಟ್ಟುಕೊಳ್ಳಲು ಬ್ರಹ್ಮದೇವನನ್ನು ಕುರಿತು ಘೋರ ತಪಸ್ ಮಾಡ್ತಾನೆ. ತಾರಕನ ತಪಸ್ಸಿಗೆ ಮೆಚ್ಚಿ ಬ್ರಹ್ಮದೇವ ಅವನ ಮುಂದೆ ಪ್ರತ್ಯಕ್ಷನಾಗಿ ನಿನಗೆ ಏನು ವರ ಬೇಕು ಅಂತ ಕೇಳಿದಾಗ ತಾರಕಾಸುರ ಎರಡು ವರ ಕೇಳ್ತಾನೆ. ಅದರಲ್ಲಿ ಮೊದಲನೆಯದು, ತನ್ನನ್ನು ಈ ಮೂರೂ ಲೋಕದಲ್ಲಿ ಅತ್ಯಂತ ಶಕ್ತಿಶಾಲಿಯನ್ನಾಗಿ ಮಾಡು ಅಂತ. ಎರಡನೆಯದು, ತನಗೆ ಸಾವು ಅನ್ನೋದು ಬಂದ್ರೆ ಅದು ಭಗವಾನ್ ಶಿವನಿಗೆ ಒಬ್ಬ ಮಗ ಹುಟ್ಟಿ ಅವನು ದೇವತೆಗಳ ಸೇನೆಯ ಸೇನಾಧಿಪತಿಯಾಗಿ ಅವನು ನನ್ನ ಮೇಲೆ ಯುದ್ಧ ಮಾಡಿದ್ರೆ ಮಾತ್ರ ಅಂತ. ಬ್ರಹ್ಮದೇವ ತಾರಕಾಸುರನ ವರಕ್ಕೆ ಅಸ್ತು ಅಂತ ಹೇಳಿ ಅಲ್ಲಿಂದ ಅದೃಶ್ಯನಾಗ್ತಾನೆ. ವೀಕ್ಷಕರೇ, ತಾರಕಾಸುರನ ಎರಡನೇ ವರ ನಮಗೆ ಆಶ್ಚರ್ಯ ತರಿಸ್ಬೋದು. ಆದರೆ ಅದರ ಹಿಂದೆ ಒಂದು ಕಾರಣ ಇದೆ. ಅದೇನು ಅಂದ್ರೆ, ಭಗವಾನ್ ಶಿವ ಆ ಸಮಯದಲ್ಲಿ ಒಬ್ಬ ಯೋಗಿಯಾಗಿರ್ತಾನೆ. ಯಾವಾಗಲೂ ಯೋಗ ಮುದ್ರೆಯಲ್ಲಿರುವ ಭಗವಾನ್ ಶಿವನಿಗೆ ಇನ್ನೂ ಮದುವೆ ಕೂಡ ಆಗಿರೋದಿಲ್ಲ. ಅದರಲ್ಲಿ ಮಕ್ಕಳಿನ್ನೆಲ್ಲಿಂದ ಬರಬೇಕು ಅಂತ ಅಂದ್ಕೊಂಡು ತಾರಕಾಸುರ ಆ ರೀತಿಯ ವರವನ್ನ ಕೇಳ್ತಾನೆ. ವರ ಸಿಕ್ಕಿದ ನಂತರ ತಾರಕಾಸುರ ಮೂರೂ ಲೋಕಗಳ ಮೇಲೆ ದಾಳಿ ಮಾಡಿ ದೇವತೆಗಳನ್ನೊಳಗೊಂಡು ಸಕಲ ಚರಾಚರ ಪ್ರಾಣಿಗಳನ್ನು ತನ್ನ ಸೇವಕರನ್ನಾಗಿ ಮಾಡಿಕೊಳ್ತಾನೆ. ಮೂರೂ ಲೋಕಗಳನ್ನು ತನ್ನ ಹಿಡಿತಕ್ಕೆ ತೆಗೆದುಕೊಂಡು ತನ್ನನ್ನೇ ಹೊಸ ದೇವತೆಗಳ ರಾಜನೆಂದು ಘೋಷಿಸ್ತಾನೆ. ಅವನು ದೇವತೆಗಳನ್ನೆಲ್ಲ ತಮ್ಮ ಕೆಲಸದಿಂದ ವಜಾಗೊಳಿಸಿ ಅವರ ಜಾಗಗಳಲ್ಲಿ ರಾಕ್ಷಸರನ್ನು ನೇಮಿಸ್ತಾನೆ. ಕೆಲವು ದೇವತೆಗಳನ್ನು ಅವನು ತನ್ನ ವೈಯಕ್ತಿಕ ಸೇವೆ ಮಾಡಲಿಕ್ಕೆ ಅಂತ ಕೂಡ ಇಟ್ಕೊಳ್ತಾನೆ. ತಾರಕಾಸುರನ ಅಟ್ಟಹಾಸದಿಂದ ಮನನೊಂದ ದೇವತೆಗಳು ಬ್ರಹ್ಮದೇವನಲ್ಲಿಗೆ ಹೋಗಿ ಪರಿಹಾರ ಕೇಳ್ತಾರೆ. ಬ್ರಹ್ಮದೇವನ ವರದ ಕಾರಣದಿಂದಲೇ ಇಷ್ಟೆಲ್ಲ ಅನಾಹುತ ಆಗ್ತಾ ಇರೋದು ಅನ್ನೋದು ಅವರ ವಾದವಾಗಿರುತ್ತೆ. ಆದ್ರೆ ಬ್ರಹ್ಮದೇವ ಕೂಡ ತಾರಕಾಸುರನ ಅಟ್ಟಹಾಸಕ್ಕೆ ಏನೂ ಮಾಡಲಾಗದ ಪರಿಸ್ಥಿತಿಯಲ್ಲಿರ್ತಾನೆ. ಅದೇ ಸಮಯದಲ್ಲಿ ಹಿಮಾಲಯದ ರಾಜನಾದ ಹಿಮವನ್ನನ ಮಗಳಾದ ಪಾರ್ವತೀ ದೇವಿಯು ಭಗವಾನ್ ಶಿವನನ್ನು ಮನಸ್ಸಾರೆ ಪ್ರೀತಿಸ್ತಾ ಇರ್ತಾಳೆ. ಆದರೆ ಆಳವಾದ ತಪಸ್ಸಿನಲ್ಲಿ ನಿರತನಾಗಿದ್ದ ಶಿವನಿಗೆ ಪಾರ್ವತಿಯ ಮೇಲೆ ಗಮನ ಕೂಡ ಹೋಗೋದಿಲ್ಲ. ಕೊನೆಗೆ ದೇವತೆಗಳೆಲ್ಲ ಸೇರಿ ಹಲವಾರು ಉಪಾಯಗಳನ್ನ ಮಾಡಿ ಭಗವಾನ್ ಶಿವ ಮತ್ತು ಪಾರ್ವತಿ ದೇವಿಯ ಮದುವೆ ಮಾಡಿಸ್ತಾರೆ. ನಂತರ ಅವರಿಗೆ ಒಬ್ಬ ಮಗ ಹುಟ್ಟುತ್ತಾನೆ. ಅವನೇ ಕಾರ್ತಿಕೇಯ.
ಕಾರ್ತಿಕೇಯನಿಗೆ ಇನ್ನೂ ಹಲವಾರು ಹೆಸರುಗಳಿವೆ. ಉದಾಹರಣೆಗೆ ಸ್ಕಂದ, ಮುರುಗ, ಕುಮಾರ, ಸರವಣ, ಷಣ್ಮುಗ. ಹಾಗೆ ಇನ್ನೊಂದು ಹೆಸರು ಸುಬ್ರಹ್ಮಣ್ಯ. ಸುಬ್ರಹ್ಮಣ್ಯನನ್ನು ತಾರಕಾಸುರನ ಸಂಹಾರಕ್ಕಾಗಿಯೇ ಹುಟ್ಟಿದವನು ಎಂದು ಹೇಳಲಾಗುತ್ತೆ. ಹಲವಾರು ವರ್ಷಗಳ ನಂತರ ಸುಬ್ರಹ್ಮಣ್ಯನನ್ನು ದೇವತೆಗಳ ಸೇನೆಯ ಸೇನಾಧಿಪತಿಯನ್ನಾಗಿ ಮಾಡಲಾಗುತ್ತೆ. ದೇವತೆಗಳೆಲ್ಲ ಸೇರಿ ತಮ್ಮ ಶಕ್ತಿಯನ್ನು ಸುಬ್ರಹ್ಮಣ್ಯನಿಗೆ ಧಾರೆ ಎರೀತಾರೆ. ನಂತರ ನಡೆಯುವ ಘೋರ ಯುದ್ಧವನ್ನು ಸ್ಕಂದ ಪುರಾಣದ ಕುಮಾರಖಂಡದಲ್ಲಿ ಅತ್ಯದ್ಭುತವಾಗಿ ವರ್ಣಿಸಲಾಗಿದೆ. ಆ ಯುದ್ಧವನ್ನು ವರ್ಣಿಸುವಷ್ಟು ಸಮಯ ಈಗಿಲ್ಲ. ಆದರೆ ಯುದ್ಧದ ಕೊನೆಯಲ್ಲಿ ಸುಬ್ರಹ್ಮಣ್ಯ ತನ್ನ ಶಕ್ತಿ ಆಯುಧದಿಂದ ತಾರಕಾಸುರನ ಸಂಹಾರ ಮಾಡ್ತಾನೆ. ತಾರಕಾಸುರನ ಸಂಹಾರ ಮಾಡಿದ ನಂತರ ಸುಬ್ರಹ್ಮಣ್ಯ ಈ ಕ್ಷೇತ್ರಕ್ಕೆ ಬಂದು ಇಲ್ಲಿ ತನ್ನ ರಕ್ತಮಯವಾದ ಶಕ್ತಿ ಆಯುಧವನ್ನು ಕುಮಾರಧಾರಾ ನದಿಯಲ್ಲಿ ಸ್ವಚ್ಛಗೊಳಿಸಿದ್ರು ಎಂದು ಪುರಾಣಗಳು ಉಲ್ಲೇಖಿಸಿವೆ. ಅದೇ ಸಮಯದಲ್ಲಿ ಈ ಕ್ಷೇತ್ರದಲ್ಲಿ ಗರುಡ ದೇವನಿಂದ ಭಯಭೀತನಾಗಿ ತಪಸ್ ಮಾಡ್ತಾ ಇದ್ದ ಸರ್ಪಗಳ ರಾಜ ವಾಸುಕಿಯು ಸುಬ್ರಹ್ಮಣ್ಯ ದೇವನೊಂದಿಗೆ ಈ ಕ್ಷೇತ್ರದಲ್ಲಿ ನೆಲೆ ನಿಲ್ತಾರೆ. ಇಲ್ಲಿ ನಾವು ಸುಬ್ರಹ್ಮಣ್ಯ ಸ್ವಾಮಿ ಮತ್ತು ವಾಸುಕಿಯ ಜೊತೆ ಶೇಷನನ್ನು ಕೂಡ ಪೂಜೆ ಮಾಡ್ತೇವೆ. ಇಲ್ಲಿ ಶೇಷನನ್ನು ಪೂಜೆ ಮಾಡೋದ್ರ ಹಿಂದೆ ಕೂಡ ಒಂದು ಕತೆ ಇದೆ. ಬ್ರಹ್ಮದೇವ ಆಗ ತಾನೇ ಭೂಮಿಯನ್ನು ಸೃಷ್ಟಿ ಮಾಡಿರ್ತಾನೆ. ಆದರೆ ಭೂಮಿಯು ಒಂದು ಕಡೆ ಸ್ಥಿರವಾಗಿ ನಿಲ್ಲದ ಕಾರಣದಿಂದಾಗಿ ಭೂಮಿಯ ಮೇಲೆ ಘೋರವಾದ ಭೂಕಂಪಗಳು ಆಗ್ತಾ ಇರ್ತವೆ. ಅದನ್ನ ತಪ್ಪಿಸೋಕೆ ಬ್ರಹ್ಮದೇವ ಆದಿಶೇಷನಿಗೆ ಭೂಮಿಯನ್ನು ತನ್ನ 1000 ಹೆಡೆಗಳ ಮೇಲೆ ಸ್ಥಿರವಾಗಿ ನಿಲ್ಲುವಂತೆ ಇಟ್ಟುಕೊಳ್ಳಲು ಹೇಳ್ತಾನೆ. ಬ್ರಹ್ಮದೇವನ ಮಾತಿನಂತೆ ಆದಿಶೇಷ ಭೂಮಿಯನ್ನು ತನ್ನ ತಲೆಯ ಮೇಲೆ ಹೊತ್ತುಕೊಳ್ತಾನೆ. ಹಲವಾರು ಸಹಸ್ರ ದಶಕಗಳ ನಂತರ ಆದಿಶೇಷನಿಗೆ ಭೂಮಿಯ ಭಾರವನ್ನು ಹೊತ್ಕೊಂಡು ಆಯಾಸವಾಗುತ್ತೆ. ಆಗ ಅವನು ಬ್ರಹ್ಮದೇವನಿಗೆ ತನಗೆ ಸ್ವಲ್ಪ ವಿಶ್ರಾಂತಿ ಬೇಕು ಅಂತ ಕೇಳ್ಕೊಳ್ತಾನೆ. ನಂತರ ವಿಶ್ರಾಂತಿ ಪಡೆಯೋಕೆ ಆದಿಶೇಷನು ಆರಿಸಿಕೊಂಡ ಜಾಗ ಈ ಸುಬ್ರಹ್ಮಣ್ಯ ಕ್ಷೇತ್ರ. ಹೀಗಾಗಿ ಇಲ್ಲಿ ಆದಿಶೇಷನನ್ನು ಕೂಡ ಪೂಜಿಸಲಾಗುತ್ತೆ. ಇನ್ನು ನಾವು ಈ ದೇವಸ್ಥಾನದ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ಕುಕ್ಕೆ ಸುಬ್ರಹ್ಮಣ್ಯ ದೇವಾಲಯದ ವಾಸ್ತುಶಿಲ್ಪವು ದ್ರಾವಿಡ ಶೈಲಿಯ ವಾಸ್ತುಶಿಲ್ಪದ ಒಂದು ಅದ್ಭುತ ಉದಾಹರಣೆ ಅಂತಾನೆ ಹೇಳ್ಬೋದು. ದೇವಾಲಯದ ಮುಖ್ಯ ಆಕರ್ಷಣೆ ಅಂದ್ರೆ ಅದು ದೇವಾಲಯದ ಮುಂಭಾಗದಲ್ಲೇ ಇರುವ ಈ ಭವ್ಯವಾದ ಗೋಪುರ. ಈ ರೀತಿಯ ರಚನೆ ದಕ್ಷಿಣ ಭಾರತದ ದೇವಸ್ಥಾನಗಳಲ್ಲಿ ಬಹಳ ಸಾಮಾನ್ಯವಾಗಿ ಕಂಡುಬರುತ್ತೆ. ಈ ಗೋಪುರವನ್ನು ದೇವತೆಗಳ ಶಿಲ್ಪಗಳು, ಪೌರಾಣಿಕ ವ್ಯಕ್ತಿಗಳು ಮತ್ತು ಸಾಂಕೇತಿಕ ಲಕ್ಷಣಗಳಿಂದ ಹೇರಳವಾಗಿ ಅಲಂಕರಿಸಲಾಗಿದೆ. ಈ ಗೋಪುರಕ್ಕೆ ಒಟ್ಟು 5 ಹಂತಗಳಿದ್ದು ಈ ಕ್ಷೇತ್ರದ ಪವಿತ್ರತೆ ಮತ್ತು ಪ್ರಾಮುಖ್ಯತೆಯ ಗಮನಾರ್ಹ ಸಂಕೇತವಾಗಿವೆ.
ಈ ದೇವಾಲಯವು ಭಕ್ತಾದಿಗಳಿಗಾಗಿ ಬೆಳಗಿನ 6:30ರಿಂದ ಮಧ್ಯಾಹ್ನ 1:30ರವರೆಗೂ ಮತ್ತು ಮಧ್ಯಾಹ್ನ 3:30ರಿಂದ ರಾತ್ರಿ 9ರವರೆಗೂ ತೆರೆದಿರುತ್ತೆ. ದೇವಾಲಯದ ಮುಂಭಾಗದಲ್ಲಿ ನಾವು ಎರಡು ದೊಡ್ಡ ರಥಗಳನ್ನು ನೋಡ್ತೀವಿ. ಇಲ್ಲಿರುವ ಈ ದೊಡ್ಡ ರಥವನ್ನು ಬ್ರಹ್ಮರಥ ಅಂತ ಕರೀಲಾಗುತ್ತೆ. ಇಲ್ಲಿ ನಡೆಯುವ ಉತ್ಸವಗಳ ಸಮಯದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಈ ರಥಗಳಲ್ಲಿ ಕೂರಿಸಿ ಮೆರವಣಿಗೆ ನಡೆಸಲಾಗುತ್ತೆ. ದೇವಾಲಯದ ಮುಖ್ಯ ಗೋಪುರದ ಎಡಭಾಗದಲ್ಲಿ ಸರ್ಪ ಸಂಸ್ಕಾರ ಸೇವಾ ಕಚೇರಿ ಇದೆ. ಹಾಗೆಯೇ ದೇವಾಲಯದ ಬಲಭಾಗದಲ್ಲಿ ಅನ್ನದಾನ ದೇಣಿಗೆ ಮತ್ತು ಶಿಷ್ಟಾಚಾರ ವಿಭಾಗದ ಕಚೇರಿಗಳಿವೆ. ಇನ್ನು ದೇವಾಲಯದ ಗೋಪುರದ ಎಡಭಾಗದಲ್ಲಿರುವ ಈ ದೊಡ್ಡ ಕಟ್ಟಡದಲ್ಲಿ ನಾವು ಸುಬ್ರಹ್ಮಣ್ಯ ಕ್ಷೇತ್ರದ ಆಡಳಿತ ಕಚೇರಿಯನ್ನು ನೋಡ್ತೀವಿ. ಇನ್ನು ಗೋಪುರದ ಎಡಭಾಗದಲ್ಲಿರುವ ಕಟ್ಟಡ ಇಲ್ಲಿನ ಭೋಜನ ಶಾಲೆ. ಇದರ ಹೆಸರು ಷಣ್ಮುಖ ಭೋಜನ ಶಾಲೆ. ಇಲ್ಲಿ ಪ್ರತಿದಿನವೂ ಬೆಳಗಿನ 11:30ರಿಂದ 2 ಗಂಟೆವರೆಗೂ ಮತ್ತು ಸಂಜೆ 7:30ರಿಂದ 9:30ರವರೆಗೂ ಅನ್ನ ಸಂತರ್ಪಣೆ ನಡೆಯುತ್ತೆ. ಈ ದೇವಾಲಯದ ಇನ್ನೊಂದು ವಿಶೇಷ ಏನಪ್ಪಾ ಅಂದ್ರೆ, ಇಲ್ಲಿ ನಾವು ದೇವಾಲಯದ ಒಳಗೆ ಹೋಗುವುದು ಗರ್ಭಗುಡಿಯ ಹಿಂದಿನ ಕಡೆಯಿಂದ. ಅಂದ್ರೆ ಈ ಗೋಪುರ ಗರ್ಭಗುಡಿಯ ಹಿಂಭಾಗದಲ್ಲಿ ನಿರ್ಮಿತವಾಗಿದೆ. ವೀಕ್ಷಕರೇ, ನಾವೀಗ ದೇವಾಲಯದ ಒಳಗೆ ಹೋಗೋಣ. ನಾವು ಮುಖ್ಯ ಗೋಪುರವನ್ನು ದಾಟ್ಕೊಂಡು ಒಳಗೆ ಬಂದಾಗ ಒಂದು ದೊಡ್ಡ ಆವರಣ ಕಾಣಿಸುತ್ತೆ. ಇಲ್ಲಿ ನಮ್ಮ ಎಡಕ್ಕೆ ಸರತಿ ಸಂಕೀರ್ಣ ಇದ್ರೆ ಬಲಕ್ಕೆ ಒಂದು ಸಣ್ಣ ಸಭಾಭವನ ಇದೆ. ನಾನಿಲ್ಲಿಗೆ ಬಂದಾಗ ಭಜನಾ ಕಾರ್ಯಕ್ರಮ ನಡೀತಾ ಇತ್ತು. ಅಲ್ಲಿಂದ ನಾವು ಮುಂದಕ್ಕೆ ಹೋದ್ರೆ ದೇವಾಲಯದ ಒಳಾಂಗಣಕ್ಕೆ ಬರ್ತೀವಿ. ನಾನು ಇಲ್ಲಿಗೆ ಬಂದ ದಿನ ಒಂದು ವಿಶೇಷ ದಿನ. ವರ್ಷಕ್ಕೊಮ್ಮೆ ನಡೆಯುವ ವಾರ್ಷಿಕ ಜಾತ್ರಾ ಮಹೋತ್ಸವದ ಕೊನೆಯ ದಿನದಂದು ನಾನಿಲ್ಲಿಗೆ ಬಂದಿದ್ದೆ. ಈ ದಿನ ಇಲ್ಲಿ ನೀರು ಬಂಡಿ ಉತ್ಸವ ನಡೀತಾ ಇತ್ತು. ಈ ಉತ್ಸವವನ್ನು ಶುಕ್ಲಪಕ್ಷ ಮಾರ್ಗಶಿರ ಮಾಸದ ದ್ವಾದಶಿಯ ದಿನದಂದು ಆಚರಿಸಲಾಗುತ್ತೆ. ಈ ನೀರು ಬಂಡಿ ಉತ್ಸವದ ಸಮಯದಲ್ಲಿ ಹೀಗೆ ದೇವಾಲಯದ ಆವರಣದ ಸುತ್ತಲೂ 1.5 ಅಡಿಯವರೆಗೂ ನೀರನ್ನ ತುಂಬಿಸಲಾಗುತ್ತೆ. ಸಂಜೆಯ ಹೊತ್ತಿನಲ್ಲಿ ದೇವರ ಮೂರ್ತಿಯನ್ನು ಒಂದು ರಥದಲ್ಲಿ ಕೂರಿಸಿ ಆ ರಥವನ್ನು ದೇವಸ್ಥಾನದ ಒಳಾಂಗಣದ ಸುತ್ತಲೂ ದೇವಸ್ಥಾನದ ಆನೆಯಿಂದ ಎಳೆಸಲಾಗುತ್ತೆ. ಈ ವಿಶೇಷ ದಿನದಂದು ನಾವು ದೇವಾಲಯದ ಒಳಾಂಗಣದ ಸುತ್ತು ಹಾಕುತ್ತಾ ಇಲ್ಲಿ ಏನೇನಿದೆ ಅಂತ ನೋಡ್ಕೊಂಡು ಬರೋಣ.
ನಾವು ಎಡಕ್ಕೆ ನಡೀತಾ ಮುಂದಕ್ಕೆ ಹೋದ್ರೆ ನಮಗೆ ಮೊದಲು ಸಿಗೋದು ತುಲಾಭಾರ ಸೇವಾ ಕೌಂಟರ್ ಮತ್ತು ಇಲ್ಲಿನ ಮಾಹಿತಿ ಕೇಂದ್ರ. ನಾವು ಇಲ್ಲಿ ನಡೆಯುವಾಗ ನಮ್ಮ ಬಲಕ್ಕೆ ಗರ್ಭಗುಡಿಯ ಒಳಗೆ ಹೋಗ್ಲಿಕ್ಕೆ ಸರತಿ ನಿಲ್ಲೋದಕ್ಕೆ ಅಂತ ಮಾಡಿರುವ ಜಾಗವನ್ನು ನೋಡ್ತೀವಿ. ಹಾಗೆ ಮುಂದಕ್ಕೆ ಬಂದ್ರೆ ನಮ್ಮ ಎಡಕ್ಕೆ ಒಂದು ಬಾಗಿಲು ಸಿಗುತ್ತೆ. ಈ ಬಾಗಿಲಿನ ಮೂಲಕ ಹೋದ್ರೆ ನಾವು ಜಮಾ ಉಗ್ರಾಣ ಮತ್ತು ಆದಿ ಸುಬ್ರಹ್ಮಣ್ಯ ದೇವಸ್ಥಾನಗಳಿಗೆ ಹೋಗ್ತೀವಿ. ಅಲ್ಲಿಂದ ಮುಂದಕ್ಕೆ ಬಂದ್ರೆ ನಮಗೆ ಸಂಕಲ್ಪ ಮಂದಿರ ಎದುರಾಗುತ್ತೆ. ಅದರ ಪಕ್ಕದಲ್ಲೇ ಶೃಂಗೇರಿ ಮಠ ಇದೆ. ನೀವು ಆಶ್ಲೇಷ ಬಲಿ ಪೂಜೆ ಮಾಡಿಸ್ಬೇಕು ಅಂದ್ರೆ ಅದು ಇಲ್ಲೇ ನಡೆಯೋದು. ನಾನು ಇದರ ಒಳಗೆ ಹೋಗಿ ನೋಡಿದಾಗ ಅಲ್ಲೊಂದು ಸಣ್ಣ ದೇವಸ್ಥಾನ ಇತ್ತು. ಇದು ಚಂದ್ರಮೌಳೇಶ್ವರ ಸ್ವಾಮಿ ದೇವಸ್ಥಾನ. ಶೃಂಗೇರಿ ಮಠದ ಪಕ್ಕದಲ್ಲಿ ನಾಗಪ್ರತಿಷ್ಠೆ ಮಂಟಪ ಸಿಗುತ್ತೆ. ಅಲ್ಲಿಂದ ಮುಂದಕ್ಕೆ ಹೋದ್ರೆ ನಮಗೆ ತುಲಾಭಾರ ಸೇವಾ ಮಂಟಪ ಸಿಗುತ್ತೆ. ಇದರ ಮುಂಭಾಗದಲ್ಲೇ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿಯ ಗರ್ಭಗುಡಿಯ ಬಾಗಿಲು ಇದೆ. ನಾವು ಗರ್ಭಗುಡಿಗೆ ಈ ಬಾಗಿಲ ಮೂಲಕ ಹೋಗಬೇಕು. ನಾವಿಲ್ಲಿ ಗಮನಿಸಬೇಕಾದ್ದು ಏನು ಅಂದ್ರೆ, ನಾವು ದೇವಸ್ಥಾನದ ಗೋಪುರವನ್ನು ಪ್ರವೇಶಿಸುವಾಗ ಗರ್ಭಗುಡಿಯ ಹಿಂದಿನ ಕಡೆಯಿಂದ ಬರ್ತೀವಿ. ಇದ್ಯಾಕೆ ಹೀಗೆ ಮಾಡಲಾಗಿದೆ ಅಂದ್ರೆ, ಕುಮಾರ ಪರ್ವತದ ಮೇಲಿನಿಂದ ಇಳಿದು ಬಂದಿರುವ ಸುಬ್ರಹ್ಮಣ್ಯ ಸ್ವಾಮಿಯು ಆ ಪರ್ವತದ ಕಡೆಗೆ ನೋಡ್ಲಿ ಅಂತ ಹೀಗೆ ಮಾಡಲಾಗಿದೆ. ಇಲ್ಲಿನ ವಸ್ತ್ರ ಸಂಪ್ರದಾಯದ ಪ್ರಕಾರ ಪುರುಷರು ಸುಬ್ರಹ್ಮಣ್ಯ ಸ್ವಾಮಿಯ ದರ್ಶನ ಪಡೆಯೋಕೆ ಒಳಗೆ ಹೋಗುವಾಗ ಶರ್ಟ್ ಮತ್ತು ಬನಿಯನ್ನನ್ನು ತೆಗೆದು ಪ್ರವೇಶಿಸಬೇಕು. ಹೆಣ್ಮಕ್ಳು ಹಿಂದೂ ಸಂಪ್ರದಾಯದ ಪ್ರಕಾರ ಬಟ್ಟೆ ಧರಿಸಿದ್ರೆ ಒಳ್ಳೆಯದು. ಅಲ್ಲಿಂದ ನಾವು ಮುಂದಕ್ಕೆ ನಡ್ಕೊಂಡು ಹೋದ್ರೆ ನಮ್ಮ ಎಡಕ್ಕೆ ಶ್ರೀ ಸುಬ್ರಹ್ಮಣ್ಯ ಮಠ ಸಿಗುತ್ತೆ. ಸುಬ್ರಹ್ಮಣ್ಯ ಮಂಟಪದ ಪಕ್ಕದಲ್ಲೇ ದ್ವಾದಶಿ ಮಂಟಪ ಇದೆ. ಅಲ್ಲಿಂದ ಮುಂದಕ್ಕೆ ಬಂದ್ರೆ ನಮಗೆ ಹೊಸಳಿಗಮ್ಮ ದೇವಿಯ ಗುಡಿ ಸಿಗುತ್ತೆ. ಅದರ ನಂತರ ಸಿಗೋದು ಮುಖ್ಯ ಪ್ರಾಣ ದೇವರ ಗುಡಿ. ನೋಡಿದ್ರಲ್ಲ ವೀಕ್ಷಕರೇ, ಇವೆಲ್ಲ ದೇವಾಲಯದ ಒಳಾಂಗಣದಲ್ಲಿರುವ ದೇವರುಗಳ ಸನ್ನಿಧಿಗಳು. ಈ ದೇವಾಲಯದ ಗರ್ಭಗುಡಿಯ ಒಳಗೆ ಕ್ಯಾಮರಾ ತಗೊಂಡು ಹೋಗೋಕೆ ಅನುಮತಿ ಇಲ್ಲದ ಕಾರಣ ನಾನು ನಿಮಗೆ ಇಂಟರ್ನೆಟ್ನಲ್ಲಿರುವ ಫೋಟೋಗಳ ಮೂಲಕ ಮಾಹಿತಿ ಕೊಡ್ತೇನೆ. ಈ ದೇವಾಲಯದಲ್ಲಿ ಮುಖ್ಯ ದೇವರನ್ನು ಮೂರು ಹಂತಗಳಲ್ಲಿ ಪ್ರತಿಷ್ಠಾಪಿಸಲಾಗಿದೆ. ಕೆಳಗಿನ ಹಂತದಲ್ಲಿ ಶೇಷನ ವಿಗ್ರಹ ಇದೆ, ಅದರ ಮೇಲೆ ವಾಸುಕಿಯ ವಿಗ್ರಹ, ಅದರ ಮೇಲೆ ಶ್ರೀ ಸುಬ್ರಹ್ಮಣ್ಯ ದೇವರ ವಿಗ್ರಹ ಇದೆ. ಸುಬ್ರಹ್ಮಣ್ಯ ಸ್ವಾಮಿಯನ್ನು ಪುರಾಣಗಳಲ್ಲಿ ಬುದ್ಧಿವಂತಿಕೆಯ ದೇವರು ಎಂದು ಹೇಳಲಾಗುತ್ತೆ. ಹಾಗೆ ಸರ್ಪಗಳನ್ನು ಸಂಪತ್ತು ಮತ್ತು ಆರೋಗ್ಯದ ದೇವತೆಗಳೆಂದು ಹೇಳಲಾಗುತ್ತೆ. ಇವರಿಬ್ಬರ ಸನ್ನಿಧಾನಗಳು ಒಂದೇ ಜಾಗದಲ್ಲಿ ಇರೋದ್ರಿಂದ ಈ ಕ್ಷೇತ್ರಕ್ಕೆ ಸಾಕಷ್ಟು ಪ್ರಾಮುಖ್ಯತೆ ಇದೆ.
ನಾವು ನೋಡ್ತಾ ಇರುವ ಈ ದೇವಸ್ಥಾನ ಮೂಲವಾಗಿ ನಾಗದೇವರ ಸನ್ನಿಧಾನ ಎಂದು ಹೇಳಲಾಗುತ್ತೆ. ಸುಬ್ರಹ್ಮಣ್ಯ ಸ್ವಾಮಿ ಅವತಾರ ಪಡೆದಿದ್ದು ಈ ದೇವಸ್ಥಾನದ ಹಿಂಭಾಗದಲ್ಲಿರುವ ಕುಮಾರ ಪರ್ವತದ ಮೇಲೆ. ಸುಬ್ರಹ್ಮಣ್ಯ ಸ್ವಾಮಿ ಕುಮಾರ ಪರ್ವತದಿಂದ ಇಲ್ಲಿಗೆ ಇಳಿದು ಬಂದಿದ್ರ ಹಿಂದೆ ಹಲವಾರು ಕಥೆಗಳಿವೆ. ಅದರಲ್ಲಿ ಹೆಚ್ಚು ಚಾಲ್ತಿಯಲ್ಲಿರುವ ಕತೆ ಏನಂದ್ರೆ, ಗರುಡನಿಂದ ನಾಗರಾಜ ತಕ್ಷಕನ ಸಂಹಾರದ ಸಮಯದಲ್ಲಿ ತಕ್ಷಕನನ್ನು ರಕ್ಷಿಸಲು ಸುಬ್ರಹ್ಮಣ್ಯ ಸ್ವಾಮಿ ಇಲ್ಲಿಗೆ ಇಳಿದು ಬಂದ್ರು ಎಂದು ಹೇಳಲಾಗುತ್ತೆ. ವೀಕ್ಷಕರೇ, ನಾವೀಗ ಈ ಕ್ಷೇತ್ರದಲ್ಲಿರುವ ಇನ್ನೊಂದು ದೇವಸ್ಥಾನವಾದ ಆದಿ ಸುಬ್ರಹ್ಮಣ್ಯ ದೇವಸ್ಥಾನದ ಕಡೆಗೆ ಹೋಗೋಣ. ನೀವು ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದ ಗೋಪುರದ ಬಲಕ್ಕಿರುವ ರೋಡ್ನಲ್ಲಿ ಹೋದ್ರೆ ಅಲ್ಲಿಂದ ನೀವು ಯಾವ ಯಾವ ಸ್ಥಳಗಳಿಗೆ ಹೋಗ್ಬೋದು ಅಂತ ಬೋರ್ಡ್ ಹಾಕಿದ್ದಾರೆ. ಈ ದಾರಿಯಲ್ಲಿ ಸ್ವಲ್ಪ ದೂರ ಹೋದ್ರೆ ನಮ್ಮ ಎಡಕ್ಕೆ ಇಲ್ಲಿನ ಗೋಶಾಲೆ ಸಿಗುತ್ತೆ. ಅಲ್ಲಿಂದ ಮುಂದೆ ಬಂದು ಎಡಕ್ಕೆ ತಿರುಗಿದ್ರೆ ಇಲ್ಲಿನ ಮಾರ್ಕೆಟ್ ಸಿಗುತ್ತೆ. ಇದರ ಮೂಲಕ ಹಾದು ಹೋದ್ರೆ ನಮಗೆ ಅನಂತ ವಸತಿ ಗೃಹ ಸಿಗುತ್ತೆ. ಇಲ್ಲಿ ನಾವು ಬಲಕ್ಕೆ ತಿರುಕೋಬೇಕು. ಇಲ್ಲಿ ನಡ್ಕೊಂಡು ಹೋಗುವಾಗ ನಮಗೆ ಒಂದು ಸಣ್ಣ ಸೇತುವೆ ಸಿಗುತ್ತೆ. ಇಲ್ಲಿಂದಲೇ ನಮಗೆ ನಮ್ಮ ಎಡಕ್ಕೆ ಆದಿ ಸುಬ್ರಹ್ಮಣ್ಯ ದೇವಸ್ಥಾನ ಕಾಣಿಸುತ್ತೆ. ಈ ಸೇತುವೆ ಕೆಳಗೆ ಹರಿತಾ ಇರೋದು ಕುಮಾರಧಾರ ನದಿಯ ಉಪನದಿಯಾದ ದರ್ಪಣ ತೀರ್ಥ. ಇಲ್ಲಿಗೆ ಬರೋ ಭಕ್ತಾದಿಗಳು ಈ ನದಿಯಲ್ಲಿ ಮಿಂದು ಅಥವಾ ಈ ನದಿಯ ನೀರನ್ನು ಪ್ರೋಕ್ಷಿಸಿಕೊಂಡು ಆದಿ ಸುಬ್ರಹ್ಮಣ್ಯ ದೇವಸ್ಥಾನದ ಒಳಗೆ ಹೋಗುವುದು ಇಲ್ಲಿನ ಪದ್ಧತಿ. ನಾವು ಸೇತುವೆಯನ್ನು ದಾಟ್ಕೊಂಡು ಬಂದ್ರೆ ನಮಗೆ ಎರಡು ದಾರಿಗಳು ಸಿಗ್ತವೆ. ನಮ್ಮ ಎಡಕ್ಕೆ ಆದಿ ಸುಬ್ರಹ್ಮಣ್ಯ ದೇವಸ್ಥಾನ ಇದೆ. ಹಾಗೆ ಬಲಕ್ಕೆ ಹೋದ್ರೆ ಪುಷ್ಪೋದ್ಯಾನ ಮತ್ತು ಸರ್ಪ ಸಂಸ್ಕಾರ ಯಾಗಶಾಲೆಗಳಿಗೆ ಹೋಗ್ತೀವಿ. ನಾನು ನಿಮಗೆ ಮೊದಲು ಆದಿ ಸುಬ್ರಹ್ಮಣ್ಯ ದೇವಸ್ಥಾನವನ್ನು ತೋರಿಸ್ಬಿಡ್ತೇನೆ. ವೀಕ್ಷಕರೇ, ಈ ಆದಿ ಸುಬ್ರಹ್ಮಣ್ಯ ದೇವಸ್ಥಾನ ಈ ಕ್ಷೇತ್ರದ ಮೂಲ ದೇವಸ್ಥಾನ ಅಂತ ಹೇಳಲಾಗುತ್ತೆ. ಈ ದೇವಸ್ಥಾನಕ್ಕೆ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕಿಂತಲೂ ಹೆಚ್ಚಿನ ಇತಿಹಾಸ ಇದೆ. ನಾವಿಲ್ಲಿ ನದಿಯಲ್ಲಿ ಹೀಗೆ ಕಲ್ಲುಗಳನ್ನ ಜೋಡಿಸಿರೋದನ್ನ ನೋಡ್ತೀವಿ. ಈ ರೀತಿ ಕಲ್ಲುಗಳನ್ನ ಜೋಡಿಸಿ ನಮ್ಮ ಮನಸ್ಸಿನಲ್ಲಿರುವ ಆಸೆಗಳನ್ನು ದೇವರಲ್ಲಿ ಬೇಡಿಕೊಂಡ್ರೆ ಅವುಗಳು ನೆರವೇರ್ತವೆ ಅನ್ನೋದು ಇಲ್ಲಿನ ನಂಬಿಕೆ. ಹಾಗಾಗಿ ಇಲ್ಲಿಗೆ ಬರುವ ಭಕ್ತರು ನದಿಯಲ್ಲಿ ಕಲ್ಲುಗಳನ್ನ ಜೋಡಿಸಿ ತಮ್ಮ ಇಷ್ಟಾರ್ಥಗಳನ್ನು ದೇವರಲ್ಲಿ ಕೇಳಿಕೊಳ್ಳೋದು ಒಂದು ರೂಢಿಯಾಗಿ ನಡ್ಕೊಂಡು ಬಂದಿದೆ. ಈ ದೇವಸ್ಥಾನದಲ್ಲಿ ವಾಲ್ಮೀಕಿ ಎನ್ನುವ ಹುತ್ತಕ್ಕೆ ಪ್ರತಿದಿನವೂ ಧಾರ್ಮಿಕ ವಿಧಿವಿಧಾನಗಳಂತೆ ಪೂಜೆ ಮಾಡಲಾಗುತ್ತೆ. ಇಲ್ಲಿ ವರ್ಷಕ್ಕೊಮ್ಮೆ ಹುತ್ತದ ಮಣ್ಣನ್ನು ತೆಗೆದು ಅದನ್ನು ವರ್ಷವಿಡೀ ಪ್ರಸಾದದ ರೂಪದಲ್ಲಿ ನೀಡಲಾಗುತ್ತೆ. ಈ ಪ್ರಸಾದವನ್ನ ಮೃತ್ತಿಕಾ ಪ್ರಸಾದ ಅಂತ ಕರೀತಾರೆ.
ಈ ದೇವಸ್ಥಾನವು ಬೆಳಗಿನ 6 ಗಂಟೆಯಿಂದ ಸಂಜೆ 7 ಗಂಟೆಯವರೆಗೂ ಭಕ್ತಾದಿಗಳಿಗಾಗಿ ತೆರೆದಿರುತ್ತೆ. ಆದಿ ಸುಬ್ರಹ್ಮಣ್ಯ ದೇವಸ್ಥಾನವನ್ನು ನೋಡಿಕೊಂಡು ನಾವೀಗ ಪುಷ್ಪೋದ್ಯಾನದ ಕಡೆಗೆ ಬರೋಣ.
Taketa taketa gena da datuna gena da datuna tuna da datuna gena da datuna da gena da datuna da gena da datuna da. Da da gena tena gidina da da gena tena gidina da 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 gena tena gidina da da gena tena gidina da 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 gena tena gidina da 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 gena tena gidina da.
ಈ ಪುಷ್ಪೋದ್ಯಾನದ ಪಕ್ಕದಲ್ಲೇ ನಾವು ಸರ್ಪ ಸಂಸ್ಕಾರ ಯಾಗಶಾಲೆಯನ್ನು ನೋಡ್ತೀವಿ. ಸರ್ಪ ಸಂಸ್ಕಾರ ನಡೆಯೋದು ಈ ಯಾಗಶಾಲೆಯಲ್ಲೇ. ನಾನಿಲ್ಲಿಗೆ ಬಂದಾಗ ಪೂಜೆಯ ತಯಾರಿ ನಡೀತಾ ಇದ್ದಿದ್ರಿಂದ ನನಗೆ ಇದರ ಒಳಗೆ ಹೋಗೋಕೆ ಆಗ್ಲಿಲ್ಲ. ಈ ಸರ್ಪ ಸಂಸ್ಕಾರ ಯಾಗಶಾಲೆಯ ಪಕ್ಕದಲ್ಲೇ ಮತ್ತೊಂದು ಕಟ್ಟಡ ಇದೆ. ಇದು ಕೂಡ ಒಂದು ಭೋಜನ ಶಾಲೆ. ಆದರೆ ಇಲ್ಲಿ ಎಲ್ಲರಿಗೂ ಪ್ರವೇಶ ಇಲ್ಲ. ಸರ್ಪ ಸಂಸ್ಕಾರ ಪೂಜೆ ಮಾಡಿಸೋರಿಗೆ ಮಾತ್ರ ಇಲ್ಲಿ ಭೋಜನ ಇರುತ್ತೆ. ಅಂದಹಾಗೆ ನೀವಿಲ್ಲಿ ಆಶ್ಲೇಷ ಬಲಿ ಪೂಜೆ ಅಥವಾ ಸರ್ಪ ಸಂಸ್ಕಾರ ಸೇವೆಯನ್ನು ಮಾಡಿಸ್ಬೇಕು ಅಂತಿದ್ರೆ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದ ವೆಬ್ಸೈಟ್ನಲ್ಲಿ ಆನ್ಲೈನ್ನಲ್ಲೇ ಬುಕ್ಕಿಂಗ್ ಮಾಡ್ಬೋದು. ನಾನು ಈ ಕೆಳಗೆ ಕೊಟ್ಟಿರುವ ವೆಬ್ಸೈಟ್ಗೆ ನೀವು ಹೋದರೆ ಅಲ್ಲಿ ನಿಮಗೆ ದೇವಸ್ಥಾನದ ಎಲ್ಲ ವಿವರಗಳು ಸಿಗ್ತವೆ. ನೀವು ಇಲ್ಲಿಗೆ ಬರೋ ಮುಂಚೆಯೇ ಸೇವೆಯ ಆನ್ಲೈನ್ ಬುಕ್ಕಿಂಗ್ ಮಾಡ್ಕೊಂಡು ಬಂದರೆ ಉತ್ತಮ. ನಾನು ಈ ದೇವಸ್ಥಾನದ ಬಗ್ಗೆ ನಿಮಗೆ ಕೊನೆಯದಾಗಿ ತೋರಿಸಬೇಕು ಅಂತ ಇರೋದು ಈ ಕ್ಷೇತ್ರದ ಶ್ರೀ ಸುಬ್ರಹ್ಮಣ್ಯ ಮಠ. ಇದನ್ನು ಇಲ್ಲಿ ಶ್ರೀ ಸಂಪುಟ ನರಸಿಂಹ ಮಠ ಅಂತ ಕರೀತಾರೆ. ಈ ಮಠವನ್ನು ಸ್ಥಾಪಿಸಿದ್ದು ಶ್ರೀ ಮಧ್ವಾಚಾರ್ಯರು. ಮಧ್ವಾಚಾರ್ಯರು ಬದರೀನಾಥಕ್ಕೆ ಭೇಟಿ ನೀಡಿದಾಗ ಅವರಿಗೆ ವೇದವ್ಯಾಸರು ವ್ಯಾಸಮುಷ್ಟಿ ಅಂತ ಕರೆಯಲ್ಪಡುವ 8 ಸಾಲಿಗ್ರಾಮ ಶಿಲೆಗಳನ್ನು ನೀಡ್ತಾರೆ. ಇವುಗಳಲ್ಲಿ 6 ಸಾಲಿಗ್ರಾಮಗಳನ್ನು ಪ್ರಸ್ತುತ ಈ ಮಠದಲ್ಲಿ ಪೂಜಿಸಲಾಗುತ್ತೆ. ವ್ಯಾಸಮುಷ್ಟಿಗಳ ಜೊತೆಗೆ ವೇದವ್ಯಾಸರು ಮಧ್ವಾಚಾರ್ಯರಿಗೆ ಒಂದು ನರಸಿಂಹ ಸಾಲಿಗ್ರಾಮವನ್ನು ಕೂಡ ಕೊಡ್ತಾರೆ. ಈ ನರಸಿಂಹ ಸಾಲಿಗ್ರಾಮವು ಅತ್ಯಂತ ಶಕ್ತಿಶಾಲಿ ಅಂತ ಹೇಳಲಾಗತ್ತೆ. ಮಧ್ವಾಚಾರ್ಯರು ಈ ನರಸಿಂಹ ಸಾಲಿಗ್ರಾಮವನ್ನು 22 ಲಕ್ಷ್ಮೀನಾರಾಯಣ ಶಿಲೆಗಳು ಮತ್ತು 5 ವ್ಯಾಸಮುಷ್ಟಿ ಶಿಲೆಗಳೊಂದಿಗೆ ಒಂದು ಸಂಪುಟ ಅಂದ್ರೆ ಪೆಟ್ಟಿಗೆಯಲ್ಲಿ ಇಡ್ತಾರೆ. ಈ ಮಠದಲ್ಲಿ ಪ್ರತಿದಿನವೂ ಈ ನರಸಿಂಹ ಸಂಪುಟವನ್ನು ಪೂಜಿಸಲಾಗುತ್ತೆ. ಅಂದಹಾಗೆ ಈ ಮಠದ ಇಂದಿನ ಮಠಾಧಿಪತಿ ಶ್ರೀ ವಿದ್ಯಾಪ್ರಸನ್ನ ತೀರ್ಥರು. ಇವರು 1997 ಫೆಬ್ರವರಿ 24ರಂದು ಈ ಮಠದ 40ನೇ ಮಠಾಧೀಶರಾಗಿ ದೀಕ್ಷೆ ಪಡೆದ್ರು.
ನೀವು ಕುಕ್ಕೆ ಸುಬ್ರಹ್ಮಣ್ಯದ ಎಲ್ಲ ಸ್ಥಳಗಳನ್ನು ನೋಡಿಕೊಂಡು ವಾಪಸ್ ಹೊರಡುವಾಗ ನಾವು ಮೊದಲೇ ನೋಡಿದ ಮುಖ್ಯ ದ್ವಾರವನ್ನು ದಾಟಿ ಅದರ ನಂತರ ಕುಮಾರ ನದಿಯ ಮೇಲಿರುವ ಬ್ರಿಡ್ಜ್ ಅನ್ನು ದಾಟಿದ್ರೆ ಒಂದು ಪಾರ್ಕ್ ಸಿಗುತ್ತೆ. ಇದು ಇಲ್ಲಿನ ಸಾಲು ಮರದ ತಿಮ್ಮಕ್ಕ ಪುಷ್ಪೋದ್ಯಾನವನ. ಹಚ್ಚ ಹಸಿರಿನ ವಾತಾವರಣದಿಂದ ಕಂಗೊಳಿಸುವ ಈ ಉದ್ಯಾನವನ ಕುಟುಂಬದ ಜೊತೆ ಸಮಯ ಕಳೆಯೋಕೆ ಒಂದು ಒಳ್ಳೆ ಜಾಗ. ನಿಮ್ಮ ಜೊತೆ ಮಕ್ಕಳಿದ್ರಂತೂ ನೀವು ಇಲ್ಲಿಗೆ ಬರಲೇಬೇಕು. ಅವ್ರಿಗೆ ಇಲ್ಲಿ ಆಟ ಆಡಲಿಕ್ಕೆ ಬೇಕಾದಷ್ಟು ಅವಕಾಶವಿದೆ. ಮರಗಳ ನೆರಳಿನಲ್ಲಿ ಕುತ್ಕೊಂಡು ಸ್ವಲ್ಪ ಹೊತ್ತು ಹರಟೆ ಹೊಡೆದು ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ನೀವು ಏನೇನೆಲ್ಲ ನೋಡಿದ್ರಿ ಅಂತ ವಿಶ್ರಾಂತಿ ತಗೊಳ್ತಾ ಚರ್ಚೆ ಮಾಡಿ ನಂತರ ನೀವು ವಾಪಸ್ ಹೊರಡ್ಬೋದು. ಪ್ರಿಯ ವೀಕ್ಷಕರೇ, ಇದು ನನ್ನ ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರದ ಭೇಟಿಯ ಅನುಭವ. ನಾನು ಈ ವಿಡಿಯೋದಲ್ಲಿ ಈ ಪುಣ್ಯಕ್ಷೇತ್ರದ ಬಗ್ಗೆ ಆದಷ್ಟು ಮಾಹಿತಿಯನ್ನು ನೀಡಲು ಪ್ರಯತ್ನ ಪಟ್ಟಿದ್ದೇನೆ. ನಿಮಗೆ ಈ ನನ್ನ ಪ್ರಯತ್ನ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳಿಕೊಳ್ತೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಸುಂದರವಾದ ತಾಣದಲ್ಲಿ ಭೇಟಿಯಾಗೋಣ. ನಮಸ್ಕಾರ.